ಅವ್ರ ಕುರ್ಚಿಗೆ ಯಾವಾಗ ಕಂಟಕ್ಕೆ ಬರ್ತದ ಇಂಥ ಸಮಸ್ಯೆಗಳ ಸೃಷ್ಟಿ ಮಾಡ್ತದ ಏನು ಸಮಸ್ಯೆ ಜಾತಿ ಗಣತಿ ಐದು ವರ್ಷ ಇದ್ದಾಗ ಅದ್ರ ಬಗ್ಗೆ ಏನೂ ಮಾಡಲಿಲ್ಲ ಅಧಿಕಾರಕ್ಕೆ ಬಂದ ಎರಡು ವರ್ಷ ಆಗಿತ್ತು ಏನೂ ಮಾಡಲಿಲ್ಲ ಎರಡು ವರ್ಷದ ನಂತರ ಸಿದ್ದರಾಮಯ್ಯನವ್ ಪ್ರತಿಸ್ಪರ್ಧಿ ಏನಿದ್ದಾರೆ ಕಾಂಗ್ರೆಸ್ನಲ್ಲಿ ಆ ಪ್ರತಿಸ್ಪರ್ಧಿ ಕುರ್ಚಿ ಖಾಲಿ ಬೆನ್ನ ಬೆನ್ನತ್ತಿದ್ದಕ್ಕಾಗಿ ಇಂಥ ಗಿಮಿಕ್ಗಳನ್ನು ಮಾಡಿದಾರೆ ಅವ್ರಿಗೆ ನಿಜವಾಗಿಯೂ ಸಾಮಾಜಿಕ ಕಳಕಳಿ ಕಾಳಜಿ ಇಲ್ಲ ಇದ್ರೆ ಅವ್ರಿಗೆ ಒಂದು ಪ್ರಶ್ನೆ ನಮ್ಮ ಈಗ ವೀರಸೈವ ಲಿಂಗಾಯತರನ್ನ ಅನೇಕ ಗುಂಪುಗಳ ಮಾಡಿ ಅತ್ಯಂತ ಸಣ್ಣ ಕಮ್ಯುನಿಟಿ ಅಂತ ತೋರಿಸಿದ್ರು ನಾಲ್ಕು ಪರ್ಸೆಂಟು ಐದು ಪರ್ಸೆಂಟಿಗೆ ತಂದಿರೋದು ಅದೇ ರೀತಿ ಒಕ್ಕಲಿಗರನ್ನು ಮಾಡಿದ್ರಿ ಅದೇ ರೀತಿ ಹಿಂದುಳಿದ ಕೆಲವು ಜಾತಿಗಳನ್ನು ಮಾಡಿದ್ರಿ ಮುಸಲ್ಮಾನರನ್ನ ಯಾಕೆ ಮಾಡಲಿಲ್ಲ ನೀವು ನಿಜವಾಗಿ ಮಾಡಬೇಕಾದದ್ದು ಮುಸಲ್ಮಾನರಲ್ಲಿ ವಿಂಗಡಣೆ ಮಾಡಬೇಕು ಶ್ರೀಮಂತ ಮುಸಲ್ಮಾನರು ಬಡವ ಮುಸಲ್ಮಾನರು ದಲಿತ ಮುಸಲ್ಮಾನರು ಮೂರು ಭಾಗಗಳನ್ನ ಮಾಡಬೇಕು ಮೂರು ಕೆಟಗರಿ ಮಾಡಬೇಕು ದಲಿತ ಮುಸಲ್ಮಾನರು ಅಂದರೆ ಈಗ ಕ್ಷೌರಿಕರಿದ್ದಾರೆ ಕ್ಷೌರಿಕ್ರ ಅಂದ್ರೆ ಕಟಿಂಗ್ ಮಾಡೋರು ಅವ್ರಿಗೆ ನಾಯಿ ಅಂತಾರವ್ರಲ್ಲಿ ಇನ್ನೊಂದು ಭಂಗಿಗಳಿದ್ದಾರೆ ಮೆಹತರ್ ಅಂತಾರೆ ಬಂಗಿ ಪೈಕಾನಿ ತೊಳೆಯೋ ಕೆಲಸ ಮಾಡ್ತಾರೆ ಅವರು ದಲಿತರೆ ಮೋಚಿ ಹತ್ತಿದ್ದಾರೆ ಚಪ್ಪಲಿ ಹೊಲಿತಾರ ಬೂಟ್ ಪಾಲಿಶ್ ಮಾಡ್ತಾರೆ ಮುಸಲ್ಮಾನರಲ್ಲಿ ಅವ್ರ ಬಗ್ಗೆ ಮಾಡಬೇಕು ಚಪ್ಪರ್ ಬಂದ ಮುಸಲ್ಮಾನರಿದ್ದಾರೆ ಅವ್ರ ಜೊತೆಯಲ್ಲಿ ಯಾರು ಭೀತನ್ ಶುದ್ಧ ಮಾಡುದಿಲ್ಲ ನದಾಫ್ ಇದ್ದಾರೆ ಪಿಂಜಾರ್ ಇದ್ದಾರೆ ಆಮೇಲೆ ಇನ್ನೊಂದು ಮುಸಲ್ಮಾನರಿದ್ದಾರೆ ಜಾತ್ಕರ್ ಅಂತಾರ ಎಮ್ಮಿ ಬಳಸ್ತಾರ ಅವ್ರು ಆ ಪಟೂರ್ ಬಗ್ಗೆ ನೀವು ವಿಂಗಡಣೆ ಮಾಡಿ ಎಸ್ ಸಿ ಎಷ್ಟಿಗೆ ಯಾವ ರೀತಿ ಸೌಲಭ್ಯಗಳು ಕೊಡ್ತೀರಿ ಆ ರೀತಿ ಮುಸಲ್ಮಾನರಲ್ಲಿ ಯಾರು ದಲಿತ ಮುಸಲ್ಮಾನರಿದ್ದಾರೆ ಕೆಳವರ್ಗದ ಮುಸಲ್ಮಾನರಿದ್ದಾರೆ ಅವರಿಗೆ ಸಹಾಯ ಮಾಡಿದ್ರೆ ನಾ ಅಪ್ರಿಷಿಯೇಟ್ ಮಾಡ್ತಿದ್ದೆ ಅದನ್ನೇ ನರೇಂದ್ರ ಮೋದಿಜಿ ಅವರು ಹೇಳಿದ್ದು ಏನು ಹೇಳಿದರು ಪಸ್ಮಂದ ಮುಸಲ್ಮಾನ್ ಪಸ್ಮಂದ ಮುಸಲ್ಮಾನರಿಗೆ ನಾವು ಸವಲತ್ತುಗಳನ್ನ ಕೊಡಬೇಕು ಅಂತ ಕೊಡಬೇಕು ಅವ್ರಿಗೆ ಅವ್ರ ಮೇಲೆ ಬರ್ಬೇಕು ಅವರು ವಿದ್ಯಾವಂತರಾಗ್ಬೇಕು ಅವ್ರ ಮಕ್ಕಳು ಬುದ್ಧಿವಂತರಾಗ್ಬೇಕು ಅವ್ರ ಮಕ್ಕಳು ಅಧಿಕಾರಿಗಳಾಗ್ಬೇಕು ನೌಕರರಾಗ್ಬೇಕು ಆ ಕೆಲಸಕ್ಕೆ ಮಾಡಂಗಿಲ್ಲ ಬರೀ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಈ ರೀತಿ ಮಾಡಿದ್ದನ್ನು ಖಂಡಿಸ್ತೇನೆ ನಾನು